ಸಿಎಂ ಸಿದ್ದರಾಮಯ್ಯ ಅವರು ಅಯೋಧ್ಯೆಗೆ ಹೋಗಿ ಬರುವುದಾಗಿ ಹೇಳಿರುವುದು ತುಂಬಾ ಒಳ್ಳೆಯ ಬದಲಾವಣೆ. ತುಷ್ಟೀಕರಣ ರಾಜಕಾರಣದಿಂದ ಹೊರಬರುವ ಲಕ್ಷಣಗಳು ಕಂಡು ಬರ್ತಾ ಇವೆ ಎಂದು ಸಂಸದ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ರೀತಿ ಹೇಳಿಕೆ ಸಾಕಷ್ಟು ಬದಲಾವಣೆಯನ್ನ ತರುವ ಮುನ್ಸೂಚನೆ ಸಿಕ್ಕಿದೆ. ಈಗಲಾದರೂ ಒಳ್ಳೆಯ ಬುದ್ಧಿ ಬಂದಿದೆ ಎಂದು ಕುಟುಕಿದ್ರು. ಹಿಂದೂಗಳು ಬಹುಸಂಖ್ಯಾತರಾಗಿ ಇರುವವರೆಗೂ ಅಯೋಧ್ಯೆ ರಾಮ ಮಂದಿರದಲ್ಲಿ ರಾಮ ಇರುತ್ತಾನೆ ಎಂಬ ಪೇಜಾವರ ಶ್ರೀಗಳ ಹೇಳಿಕೆ ಸರಿಯಿದೆ. ಈ ವೇಳೆ ಯುವನಿಧಿಯು ಎಲ್ಲರಿಗೂ ತಲುಪುವಂತಾಗಬೇಕು, ಆದರೆ ನಿಯಮಗಳನ್ನ ಹಾಕಿರೋದು ಸರಿಯಲ್ಲ ಎಂದರು.
ರಾಜ್ಯದ ಜನರ ಮಧ್ಯೆ ಚರ್ಚೆ ಮಾಡೋಣ ಅಂತೇಳಿ ಇವತ್ತು ತಮ್ಮನ್ನು ಕರೆಯುವಂಥ ಒಂದು ಪ್ರಯತ್ನ ಆಗಿದೆ. ವಿಶೇಷವಾಗಿ ನಿನ್ನೆ ನಡೆದಂಥ ಒಂದು ಕಾರ್ಯಕ್ರಮ ರಾಜ್ಯದ ಯುವ ಜನತೆಯ ಕಣ್ಣಿಗೆ ಮಣ್ಣೆರಚುವಂಥ ಒಂದು ಮತ್ತೊಂದು ತಂತ್ರ ಈ ಒಂದು ಯುವ ನಿಧಿ ಕಾರ್ಯಕ್ರಮ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಭತ್ಯೆಯನ್ನ ನೀಡುವುದಾಗಿ ಭರವಸೆಯನ್ನ ಕೊಟ್ಟಿದ್ದರು. ಆದರೆ ಗ್ಯಾರಂಟಿ ಅಲೆಯ ಮೇಲೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನ ಜಾರಿಗೊಳಿಸಬೇಕಾದಾಗ ಅನೇಕ ಮಾನದಂಡಗಳನ್ನು ಹಾಕಿ ಘೋಷಣೆ ಮಾಡಿದ್ದೀವಿ, ಅನಿವಾರ್ಯವಾಗಿ ಇಂಪ್ಲಿಮೆಂಟೇಷನ್ ಮಾಡಬೇಕು. ಆದರೆ ಆ ಸಂದರ್ಭದಲ್ಲಿ ಆ ಒಂದು ಸೆಕ್ಟರ್ಗೆ ಈ ಯೋಜನೆ ಮುಟ್ಟುತ್ತೆ ಅಂತೇಳಿ, ನಿರುದ್ಯೋಗಿ ಸೆಕ್ಟರ್ಗಳಿಗೆ ಮುಟ್ಟುತ್ತೆ ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಏನಿತ್ತು, ನಿರೀಕ್ಷೆ ಏನಿತ್ತು, ಅದು ಸುಳ್ಳಾಕ್ಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳು ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ 2023 ಏಪ್ರಿಲ್ ನಂತರ ಪಾಸ್ ಆಗಿರಬೇಕು, ಡಿಗ್ರಿ ಆಗಿರಬೇಕು, ಪದವೀಧರರಾಗಿರಬೇಕು. ಅದಾಗಿ 6 ತಿಂಗಳ ನಂತರ ಅವರನ್ನ ಆ ಒಂದು ನಿರುದ್ಯೋಗಿ ಭತ್ಯೆಯನ್ನ ಕೊಡುವಂಥ ದಿಕ್ಕಿನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಇವತ್ತು ಕೂಡ 5ರಿಂದ 6 ಯೂನಿವರ್ಸಿಟಿಗಳು ಏಪ್ರಿಲ್ ನಂತರ 4-5 ತಿಂಗಳ ನಂತರ ಈ ಒಂದು ರಿಸಲ್ಟ್ ಅನ್ನು ಕೂಡ ಡಿಗ್ರಿ ಪದವೀಧರರ ಒಂದು ಫಲಿತಾಂಶವನ್ನು ಪ್ರಕಟಣೆ ಮಾಡಿದ್ದಾರೆ ಅಂತ 4-5 ಯೂನಿವರ್ಸಿಟಿಯ ಮಕ್ಕಳಿಗೆ ಈ ಅವಕಾಶಗಳು ಸಿಗಲ್ಲ. ಮತ್ತೆ ಬೆರಳೆಣಿಕೆ ಅಷ್ಟು ನಿನ್ನೆವರೆಗೂ ಕೂಡ ಆನ್ಲೈನಲ್ಲಿ 3-3.5 ಸಾವಿರ ನಮ್ಮ shivamogga ಕ್ಷೇತ್ರದ್ದು ಯುವಕರು ಆನ್ಲೈನಲ್ಲಿ ಅಪ್ಲೈ ಮಾಡಿರೋದು, ರಿಜಿಸ್ಟ್ರೇಷನ್ ಆಗಿರೋದು. ಅಂದರೆ ನಾವೇನು ಹೇಳಕ್ ಕೊಟ್ಟಿದ್ದೀವಿ ಅಂದರೆ, ದೊಡ್ಡ ಸಂಖ್ಯೆಯಲ್ಲಿ ನಿರುದ್ಯೋಗಿಗಳಿಗೆ ಅವರ ಒಂದು ಮತವನ್ನು ಪಡೆದುಕೊಂಡು ಇಡೀ ನಿರುದ್ಯೋಗಿ ಸಮೂಹಕ್ಕೆ ನ್ಯಾಯ ಕೊಡ್ತೀವಿ ಅಂತೇಳಿ ಭಾಷಣ ಮಾಡಿ, ಈಗ 2023 ಅದ ನಂತರ 6 ತಿಂಗಳು ಆ ಮಕ್ಕಳಲ್ಲೂ ಕೂಡ ಪಾಪ APL BPL, ಆ ಮಕ್ಕಳಲ್ಲೂ ಕೂಡ APL ಅಂತೆ BPL ಅಂತೆ. ಅಂದರೆ ಈ ರೀತಿ ದೊಡ್ಡ ಒಂದು ರೀತಿಯಲ್ಲಿ ಮತವನ್ನು ಪಡೆದುಕೊಂಡು ಆ ಸೆಕ್ಟರ್ನಲ್ಲಿ ದ್ರೋಹ ಮಾಡುವಂಥ ಒಂದು ಕೆಲಸ, ಮತದಾರರಿಗೆ ಮೋಸ ಮಾಡುವಂಥ ಒಂದು ಪ್ರಯತ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ಸ್ಪಷ್ಟವಾಗಿ ಜನರಿಗೆ ತಿಳಿತಾ ಇದೆ. ಇನ್ನೇನು ಇನ್ನೆರಡು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ, ಅದನ್ನ ಕಣ್ಮುಂದಿಟ್ಕೊಂಡು ಈಗಾಗಲೇ ಲೇಟ್ ಆಗಿದೆ. ನಮ್ಮ ನಿರುದ್ಯೋಗಿ ಯುವಕರನ್ನ ಮರಳು ಮಾಡುವಂಥ ಒಂದು ತರಾತುರಿಯಲ್ಲಿ ಈ ಯೋಜನೆಗಳನ್ನ ಮಾಡ್ತಾ ಇದ್ದಾರೆ. ನಿರುದ್ಯೋಗಿಗಳಿಗೆ ಏನು ಘೋಷಣೆ ಮಾಡಿದ್ರು ಆ ಭರವಸೆಗಳಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಅನೇಕ ಕಂಡೀಷನ್ಸ್ಗಳನ್ನು ಹಾಕಿ ಅದ್ರ ಮುಖಾಂತರ ಸಂಖ್ಯೆ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ ಏನು ಹಬ್ಬ ಬಂದು ಎಷ್ಟಾಗ್ಬೋದು. ನಿನ್ನೆವರು ಕೂಡ 60-65 ಸಾವಿರ ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿದೆ. ಅಪ್ ಟು 1 ಲ್ಯಾಕ್ವರೆಗೂ ಹೋಗ್ಬೋದು. ತಿಂಗಳಿಗೆ 2,000 ಅಂದರೆ ನೋಡಬೇಕು. ಚುನಾವಣೆ ಆದಮೇಲೆ ನನಗೇನು ಲೋಕಸಭಾ ಚುನಾವಣೆ ಆದಮೇಲೆ ಇವರು ಈ ಎಲ್ಲ ಗ್ಯಾರಂಟಿಗಳನ್ನ ತೆಗೆದುಕೊಂಡು ಹೋಗ್ತಾರೆ ಅಂತ ನಮಗೇನು ವಿಶ್ವಾಸ ಇಲ್ಲ. ಜನರ ತೆರಿಗೆ ಹಣವನ್ನು ಈಗ 34 ಕೋಟಿಗಳನ್ನು ಸನ್ಮಾನಿಸಿದ yadiyurappa ನವರು ಆ ಸಂದರ್ಭದಲ್ಲಿ ಮಂಜೂರಾತಿಯನ್ನು ಕೊಟ್ಟಿದ್ದು ತರುವಂಥ ಪ್ರಯತ್ನವನ್ನು ಮಾಡ್ತೀವಿ ಸರ್.
ನೀವು ಮಾಡಿದ್ರು ಅವ್ನು ಹೆಸರಿಡ್ಲಿಕ್ಕೆ ತುಂಬ ತಡ ಮಾಡಿದ್ದಕ್ಕೆ ಬೇರೆಯವ್ರ ಮುಂದೆ ಹೆಸರಿಟ್ಟಂಗಾಯ್ತು.
ಸರಿ ಇದೆ. ಒಂದು ಹಿಂದೆ 2019ರಲ್ಲಿ ನಮ್ಮ ರುದ್ರೇಗೌಡರ ನೇತೃತ್ವದಲ್ಲಿ ಸುತ್ತೂರು ಶ್ರೀಗಳ ಒಂದು ಕಾರ್ಯಕ್ರಮ ಆಯ್ತಲ್ಲಿ.
ಆದಿ ಜಗದ್ಗುರು ಜಯಂತಿ.
ಆದಿ ಜಗದ್ಗುರುಗಳ ಜಯಂತಿಯಲ್ಲಾಯಿತು. ಒಂದು ವಾರ ಕಾರ್ಯಕ್ರಮ ನಡೆಯಿತು. ಅವತ್ತು ಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿದ್ದೇಶ್ವರ ಸ್ವಾಮಿಗಳು ಅವತ್ತೇ ಆ ವೇದಿಕೆಯಲ್ಲಿ ಒಂದು ರೆಸಲ್ಯೂಷನ್ ಅನ್ನ ಮಾಡಿದ್ರು. ಅನುಭವ ಮಂಟಪದ ಮೊದಲನೇ ಗುರುಗಳ ಅಂತ ಅಲ್ಲಮ ಪ್ರಭುಗಳ ಇತ್ತು. ಪಾಪ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ತುಂಬ ಒಳ್ಳೆಯ ಸಲಹೆಯನ್ನು ಕೂಡ ಕೊಟ್ಟಿದ್ರು. ಅಂದರೆ ಒಬ್ಬ ಶರಣರ ನಾಡು shivamogga ಕ್ಷೇತ್ರ. ಈಗ ಹಿಂದೆ 2019ರಲ್ಲಿ yadiyurappa ನವರ ಅಲ್ಲಿ ಎಲ್ಲ ನಿರುದ್ಯೋಗಿಗಳಿಗೂ ಕೂಡ ನಾವು ಬತ್ತಿ ಅವ್ರು ಎಲ್ಲರಿಗೂ ಕೊಡ್ತೀವಿ ಅಂತ ಆ ಅರ್ಥದಲ್ಲಿ ಹೇಳಿದ್ರು ಅವರು.
Double degree.
ಸುಳ್ಳು ಸರ್, ಅದು ತಪ್ಪು. ನಿನ್ನೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹೇಳಿದರೆ ನಾನು ಸ್ಟ್ಯಾಟಿಸ್ಟಿಕ್ಸ್ ನಿಮ್ಮ ಒದಗಿಸ್ತೀನಿ. ಮೊನ್ನೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇಡೀ ರಾಜ್ಯದಲ್ಲಿ ದೇಶದ ಪರವಾಗಿ ಒಂದು ಕಡೆ ಉದ್ಘಾಟನೆ ಮಾಡಿದ್ರು. ಎಂಪ್ಲಾಯ್ಮೆಂಟ್ ಅಪಾಯಿಂಟ್ಮೆಂಟ್ ಆರ್ಡರ್ಸ್ಗಳನ್ನ ಇಶ್ಯೂ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ 75,000 ಜನರಿಗೆ ಅವ್ರು ಕೊಟ್ಟು, ಇನ್ನು ಉಳಿದ ಕಡೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಕೊಟ್ಟು ಎಲ್ಲ ಕಡೆಗೂ ವಿತರಣೆಯನ್ನು ಮಾಡಿದರು. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತಾ ಇದೆ. ಮತ್ತು ಇತಿಹಾಸ ಸರ್, ನಮ್ಮ ಬಜೆಟ್ನಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟು 2012-13ರಲ್ಲಿ UPA ಸರ್ಕಾರ ಇದ್ದಾಗ ಬಜೆಟ್ನಲ್ಲಿ ಏನು ದುಡ್ಡು ಇಟ್ಟಿದ್ರು ಅದು 10 ಪಟ್ಟು 20 ಪಟ್ಟು ದುಡ್ಡು ಇಡ್ತಾ ಇದ್ದಾರಲ್ಲ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದರೆ ಅದ್ರ ಮುಖಾಂತರ ಸಂದರ್ಭದಲ್ಲಿ ಉದ್ಯೋಗ ಸೃಷ್ಟಿ ಆಗೇ ಆಗುತ್ತೆ ಅಂದೆ
ನಿನ್ನೆ ವೇದಿಕೆಯಲ್ಲಿ ಇದನ್ನ ನೀವು ಸಲಹೆ ಕೊಡ್ಬೋದಿತ್ತು ಸರ್ ಸರ್ಕಾರಕ್ಕೆ.
ಸರ್. ನಾವು
ಬಟ್ ಒಂದ್ ರೀತಿಯಲ್ಲಿ ಯೋಜನೆಯನ್ನ ಹೊಗಳಿದ್ರಿ,
ಹೊಗಳಿದ್ರಿ ಅಲ್ಲ, ಯೋಜನೆ ಒಳ್ಳೆಯ ಯೋಜನೆ ಅಂತ ನೀವು ಇದು ಮಾಡಿದ್ರಿ, ಅಪ್ರಿಷಿಯೇಟ್ ಮಾಡಿದ್ರಿ.
ಅಪ್ರಿಷಿಯೇಟ್ ಮಾಡಿ.
ಸರ್ ಒಂದು ಸರ್ಕಾರ
ಬಟ್ ಆ ಸಂದರ್ಭದಲ್ಲಿ ಒಂದಿಷ್ಟು ಕ್ಲಿಯರ್ ಕಟ್ ಸರ್ಕಾರದ ಮನದಲ್ಲಿ ಸರ್ಕಾರನೇ ಅಲ್ಲಿತ್ತು.
ಕಠಿಣ ನಿಯಮಗಳನ್ನು
ಅದಕ್ಕೆ ಬೇರೆ ಬೇರೆ ವೇದಿಕೆಗಳಿರುತ್ತೆ, ಅವ್ರಿಗೆ ಗೊತ್ತಿಲ್ಲ ಅಂತ ಏನೂ ಇಲ್ಲ. ಇದು ಬೇಕಾದ್ರೆ ಪಕ್ಕದಲ್ಲೇ ಕೂತಾಗ ಕಿವಿಲಿ ಮಾತಾಡ್ತಾರೆ ಬೇಕಾದ್ರೆ, ಇಲ್ಲ ಇದರಲ್ಲಿ ಪ್ಲಸ್ಸು ಮೈನಸ್ ಏನು ಅಂತೇಳಿ. ಪಾಪ ಮೈಕಲ್ಲಿ ಅವರಿಗೆ, ಯಾಕಂದ್ರೆ ನಮಗೆ ಅತಿಥಿಗಳವರು, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿ ನಮ್ಮ ಜಿಲ್ಲೆಗೆ ಬಂದಾಗ ಅವರು ಗೌರವ ಕಾರಣ ನಾವು ಸನ್ಮಾನ ಮಾಡಿದ್ವಿ. BJPಯಿಂದ ನಾವೆಲ್ಲರೂ ಕೂಡ ಶಾಸಕರು ಸೇರಿ ಅವ್ರು ಗೌರವಿಸ್ಬೇಕು, ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಪ್ಪ. ಹಾಗೆ ನಿನ್ನೆ ವೇದಿಕೆಯಲ್ಲಿ ಅವ್ರನ್ನ ಮುಜುಗರ ಮಾಡುವಂಥದ್ದು ಬೇಡ ಅಂತ ನಾನು ತೀರ್ಮಾನ ಆಗಿದೆ.
ಸರ್, ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ ಸರ್, ನಾವು ರಾಮ ಭಕ್ತರೆ, ನಾವು ರಾಮನನ್ನ ವಿರೋಧ ಮಾಡಲ್ಲ, ಆದ್ರೆ ಬಿಜೆಪಿ ಅವರು ಇದು ರಾಜಕೀಯ ಮಾಡ್ತಿದ್ದಾರೆ, ನಾವು 22ನೇ ತಾರೀಕು ಹೋಗಲ್ಲ, ಅದಾದ್ಮೇಲೆ ಬೇರೆ ಬೇರೆ ಸಮಯದಲ್ಲಿ ಹೋಗ್ತೀವಿ ರಾಮ ಮಂದಿರಕ್ಕೆ ಅಂತ ಹೇಳೋದು.
ಸಮಯ ಸಿಕ್ಕ.
ತುಂಬ ಒಳ್ಳೆಯ ಒಂದು ಬದಲಾವಣೆ. ಇದಕ್ಕೆ ಕಾರಣ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು. ಈ ತುಷ್ಟೀಕರಣ ರಾಜಕಾರಣದಿಂದ ಹೊರಗೆ ಬರಲಿಲ್ಲ ಅಂದರೆ ನಮ್ಮ ಕಾಂಗ್ರೆಸ್ಸಿನ ಹೆಸರು ಇಂದಿರಾ ಗಾಂಧಿಯವರ ಕಾಲದಲ್ಲಿ 400 ಚಿಲ್ಲರೆ ಇದ್ದಂಥ ಲೋಕಸಭಾ ಸದಸ್ಯರು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಲೋಕಸಭೆಯಲ್ಲಿ 46 ಸಂಸತ್ ಸದಸ್ಯರು ಸಂಖ್ಯೆ ಇಲ್ಲದಂಥ ಸಂದರ್ಭಕ್ಕೆ ಇಳಿದಿದೆ ಅಂದರೆ, ಇನ್ನೂ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಕಾಂಗ್ರೆಸ್ಸಿಗೆ ಭವಿಷ್ಯ ಇಲ್ಲ ಅಂಥೇಳಿ ಆ ನಾಯಕರುಗಳಿಗೆ ಈಗ ಅನ್ಸಿರ್ಬೋದು. ಆ ಧೈರ್ಯದ ಮೇಲೆ ಏನಾದ್ರು ನಮ್ಮ ರಾಜಕೀಯ ಪಕ್ಷ ಬದುಕಬೇಕು ಅಂದರೆ ಇವತ್ತು ದೇಶದ ಜನ ಒಪ್ತಂಥ ಸಿದ್ಧಾಂತಗಳನ್ನು, ಹಿಂದುತ್ವವನ್ನು ಒಪ್ಕೊಬೇಕು ಅಂತೇಳಿ ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಸಮ್ ಪರ್ಸೆಂಟ್ ಏನೋ ಅನಿಸ್ತಾ ಇರ್ಬೋದು. ತುಂಬ ಸಂತೋಷ.
ಸರ್, ನಿನ್ನೆ ಪೇಜಾವರ ಶ್ರೀಗಳು ಮತ್ತೊಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಎಲ್ಲಿವರೆಗೂ ಹಿಂದೂಗಳು ಬಹುಸಂಖ್ಯಾತರಾಗಿರ್ತಾರೋ ಅಲ್ಲಿವರೆಗೂ ರಾಮ ಮಂದಿರ ಇರುತ್ತೆ ಅಂತ.